ಪುಟಿ ಪುಟಿ ಪುಟಿ.
ಯಾರು ನೀನು?
ಇದೇ ಕತೆ, ಇದಕ್ಕೆ ಹಿಂಗಂದಿರಿ? ನಾನು ಯಾರು ಅಂತ ಗೊತ್ತಿಲ್ವಾ?
ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ ನೀನೆ. ಯಾವ ನೀನು, ಯಾವನು ಅಂತ ತಕತೀನಿ ಬರಲ್ಲ ನಿನಗೆ. ತಕೊಂಬಿಟ್ರೆ ಹೆಂಗ್ ಬಿಡ್ತೀನಿ ಗೊತ್ತಿಲ್ಲ ನಿನಗೆ. ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಕಾಕನು ಹೋಗು. ಮನೆ ಹಾಳು ನನ್ನ ಮಗನೇ, ಕಿತ್ತೋ ನನ್ನ ಮಗನೇ. ಅಲ್ಲ, ಯಾವಲ್ಲ ನೀನು? ಯಾಕೆ ನನ್ನ ಮನೆ ಬಾಕ್ಲಿಗೆ ಬಂದಿದೀಯೇ? ಏ ಬಾಳರ್ಕ ಬಾಳ್ ಮುರ್ಕ, ನನ್ನ ಮಗಳು ಭಾಳ ಹಾಳು ಮಾಡ್ಬಿಟ್ಟು ಯಾಕ್ಲ ಬಂದಿದ್ದೀನಿ ನೀನು? ಏನ ಕೆಲಸ ಇಲ್ಲ ನಿನಗೆ? ಅಯ್ಯೋ ಮಾನ್ಗೆಟ್ ನನ್ನ ಮಗನೇ, ಮನೆ ಹಾಳು ನನ್ನ ಮಗನೇ, ನಿನ್ಗೆ ಬರ್ಬಾರ್ ಬಂದೋಗ, ನೀನು ಯಾಕೆ ಕೊಟ್ಟೋಗ, ನೀನು ತಿಥಿ ಮಾಡ. ಅಲಕನ ಮುಂಡೆ ಮಗನೇ, ಏನ್ಲ ಕೆಲಸ ನಿನ್ಗಿಲ್ಲಿ? ಯಾಕ್ಲ ನನ್ನ ಮನೆ ಬಾಕ್ಲಿಗೆ ಬಂದಿದ್ದೀನಿ ನೀನು? ಯಾಕೆ ಬಂದಿದಿ ಅಂತ ಇಳಿಸ್ತೀನಿ ಸರಿಯಾಗಿ ಮರ್ವದಿ ನಿನಗೆ. ನಿನ್ನ ಮಕ್ಕಿ ಬೆಂಕಿ ಇಕ್ಕ ನಿನ್ನ. ಅಲ್ಲ, ಯಾಕ್ಲ ಬಂದಿದ್ದೀನಿ ನನ್ನ ಮನೆ ಬಾಕ್ಲಿಗೆ ನೀನು? ಹೋಗೋ ಗುಲಾಮ ಮನೆಯಿಂದ ಆಚೆಗೆ ಹೋಗೋ ಗುಲಾಮ, ಇಲ್ಲಿ ನಿಂತ್ಕೊಬೇಡ ನೀನು. ನನ್ನ ಮಗಳನ್ನ ತಲೆಗೆಡ್ಸ್ಬಿಟ್ಟು ಪ್ರೀತಿ ಪ್ರೇಮ ಅನ್ಬಿಟ್ಟು ಅವೆಣ್ಣ ತಲೆಗೆಡ್ಸ್ಬಿಟ್ಟು ಇವತ್ತು ಪುಟ್ಟಿ ಪುಟ್ಟಿ ಅನ್ನಕ್ಕೆ ಬಂದಾನೆ. ಪುಟ್ಟಿ ಪುಟ್ಟಿ ಅನ್ಬಿಟ್ಟು ಪುಟ್ಟಿ ಅನ್ನಕ್ಕೆ ನಾಚ್ಕಾಯ್ಕಿಲ್ಲ ನಿನ್ನ ಜನ್ಮಕ್ಕೆ. ಕಟ್ಕೊಂಡಿದ್ಯಲ್ಲ ಓಲಾ ಅವಳ ಜೊತೆ ಇರೋಲ್ಲ, ಇಲ್ಲಿ ಯಾಕ್ಲ ಬಂದಿದ್ದಿ? ನನ್ನ ಮಗಳು ಹೆಸ್ರು ಎತ್ತಿ ಬಾಯ್ಲಿ ನನ್ನ ಮಗಳ ಹೆಸರು ಆಡಬೇಡ ನೀನು. ಯಾಕೆ ನಿನ್ನ ಬಾಯಿ ನನ್ನ ಮಗಳ ಹೆಸರು ಬರಬೇಕು? ಏನು ಉಳ್ಸ್ಕೊಂಡಿದ್ದೀನಿ ನೀನು? ನಿನ್ನ ನಂಬ್ ಬಂದಿದ್ದಕ್ಕೆ ನೀನು ಕೊಟ್ಟಿರೋ ಕಿರೀಟ ಅಲ್ವಲ್ಲ ಇದು? ನಾಚ್ಕಾಯ್ಕಿಲ್ವಲ್ಲ ನಿನಗೆ? ಓಲಾ ಮನೆಯಿಂದ ಆಚೆಗೆ ಓಲಾ, ಇಲ್ಲಿ ನಿಂತ್ಕೊಬೇಡ ನಿನ್ನ ನಂಬಿದ್ದಿತ್ತಾವು. ಓಲಾ, ನೀನು ಹೇಗೆ ಎಷ್ಟು ಬೆಂಕಿ ಕಬ್ಬಾರ್ಲಾಗಿರೋ ತಕೊಂಬಿಟ್ಟು ಕಳ್ಸನ್ನಾಕ ಬಂದಾನೆ ಇಲ್ಲಿ.
ಅದೇ ಹಂಗನ್ಬೇಡಿ ಕಣತೆ, ನನ್ನ ಜೀವನ ಹಾಳಾಯ್ತು ಕಣತೆ. ನನ್ನ ಪುಟ್ಟಿಗೆ ಮೋಸ ಮಾಡಬೇಡ್ದಾಗಿತ್ತು, ನನ್ನ ಪುಟ್ಟಿಗೆ ಮೋಸ ಮಾಡಬೇಡ್ದಾಗಿತ್ತು. ಮಾಡಿದ್ದು ನಮ್ಮ ಮಾರಯ್ಯ ಅಂತ ದೇವ್ರು ನಂಗೆ ಸರಿಯಾಗಿ ಶಿಕ್ಷೆ ಕೊಟ್ಬಿಟ್ಟ. ಯಾವಳನ್ನ ತಂದು ನಮ್ಮವ್ವ ನನಗೆ ಮದುವೆ ಮಾಡಿದ್ಲು. ಈಗ ಗಂಡ ಅಂತ ಒಂದು ದಿವ್ಸಲು ಪ್ರೀತಿಯಾಗಿರ್ಲಿಲ್ಲ. ಇವತ್ತು ಚಿನ್ನ ಒಡವೆ ಎಲ್ಲ ಕತ್ಕೊಂಡು ಮನೆ ಬಿಟ್ಟು ಹೊಟ್ಟೋಗಳೆ. ಅದೇ ನನ್ನ ಸಂಸ್ಬಿಡತ್ತೆ, ನನ್ನ ಸಂಸ್ಬಿಡಿ. ನನ್ನ ಪುಟ್ಟಿ ಎಷ್ಟೊಂದು ಒಳ್ಳೆಯವಳು, ಅವಳನ್ನ ಅರ್ಥ ಮಾಡ್ಕೊಳ್ಳಿಲ್ಲ ನಾನು.
ಓಹೋ, ಅವಳು ಬಿಟ್ಟು ಹೊಂಟೋಗಳಲ್ಲ, ಅದಕ್ಕೆ ಈಗ ಇವಳು ಬರ್ಬೇಕಾ? ಎರ್ತಿ ಬೇಕಲ್ಲ ನಿನಗೆ ಅದಕ್ಕೆ. ಉಂಕನಪ್ಪ, ಕಳಿಸ್ತೀನಿ. ನೀನು ಬೇಡ ಅಂದಾಗ ತಂದು ಬಿಡೋಕ್ಕೆ, ನಾ ಬೇಕು ಅಂತ ಕರ್ಕೊಂಡು ಹೋಗೋಕ್ಕೆ ನನ್ನ ಮಗಳು ಗೊಂಬೆ ಅಲ್ವಾ? ನೀನು ಹೇಳ್ದಂಗೆ ಕೇಳ್ತಾಳೆ ಅಲ್ವಾ? ಹ್ಞೂ, ನೀನು ಹೋಗಪ್ಪ, ಕರ್ಕೊಂಡು ಹೋಗು. ಎರ್ತಿ ಇಲ್ವಾ? ಬಿಟ್ಟು ಹೊಂಟೋಗಿದ್ದಾಳ ಪಾಪ, ನಿನಗೆ ತಾನೇ ಕಷ್ಟ. ಅಡುಗೆ ಮಾಡಿಕ್ಕೋರು ಯಾರು? ನೀರು ಯಾರು? ಬೆನ್ನುಜರ್ ಯಾರು? ಹಾಂ, ನಿನಗೆ ಬೇಕಲ್ವ ಎರ್ತಿ? ಕರ್ಕೊಂಡು ಹೋಗು. ನನ್ನ ಮಗಳು ಬಿಟ್ಟು ಬಿದ್ದವಳೆ, ನೀನು ಕರ್ದಾಗ ಕಳ್ಸೋದ ಅಂದ್ಬಿಟ್ಟೆ ಇರ್ಸ್ಕೊಂಡಿವ್ನಿ ಮನೆ ಒಳಗೆ ನಾನು. ಹ್ಞೂ, ಕರ್ಕೊಂಡು ಹೋಗು. ನೀನು ಹೇಳ್ದಂಗೆ ಕೇಳ್ದಂಗೆ, ನೀನು ಆಡ್ದಂಗೆಲ್ಲ ಕುಣಿಯೋಕೆ ನನ್ನ ಮಗಳು ಅವಳೆ ಕತೆ. ಕರ್ಕೊಂಡು ಹೋಗಪ್ಪ.
ಅದೇ ಹಂಗೆ ಅನ್ಬೇಡಿ ಕಣತೆ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ.
ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದ್ರೆ ಹೋಲ, ಬಾಯಿ ಮುಚ್ಕೊಂಡು ನನ್ನ ಆಟ್ಕೊಳ್ಳೆ, ನನ್ನ ಆಟ್ಕೊಳ್ಳೆ. ನಿನ್ನಿಂದ ನನ್ನ ಮಗಳು ನೆಮ್ಮದಿಲ್ದಂಗೆ ಆಯ್ತಲ್ಲ. ನೀನು ಉದ್ಧಾರ ಅಲ್ಲಿ ಆದಿಲ್ಲ ನೀನು. ಒಂದು ಹೆಣ್ಣಿನ ಕಣ್ಣಲ್ಲಿ ಕಣ್ಣೀರು ಹಾಕ್ಸೋರು ನೀನು ಉದ್ಧಾರ ಆದಿಯಾ? ನಾನು ಎಷ್ಟು ಅಯ್ಯೋ ಅಪ್ಪ ಅಂತ ಇದ್ದಾನೋ, ನಾವು ಎಷ್ಟು ಕಣ್ಣೀರಲ್ಲಿ ಕೈ ತೊಳಿತಿದ್ದವು. ನಿನ್ಗೆ ಒಳ್ಳೇದಾದಲ್ಲ ನಿನಗೆ, ಯಾವುದೇ ಕಾರಣಕ್ಕೂ ಒಳ್ಳೇದಾದದ ನಿನಗೆ ಸಾಧ್ಯನೇ ಇಲ್ಲ, ತಿಳ್ಕೊಬಿಡು ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು ಏನೋ ಅವತಾರ ಅದಿಲ್ಲ, ಅವತಾರ ನೀನು. ನಿನ್ನ ಅವತಾರಕ್ಕೆ ಬೆಂಕಿ ಇಕ್ಕ. ಲೋ ಮಾನ್ಗೆಟ್ ನನ್ನ ಮಗನೇ, ಲೋ ಕಿತ್ತೋ ನನ್ನ ಮಗನೇ, ಸರಿಯಾಗಿ ಇಳಿಸ್ಬಿಡ್ತೀನಿ ಕಲ ಮರುವಾದಿ ನಿನಗೆ. ಇಳ್ಸೋದು ಇಳಿಸ್ತಾ ಸರಿಯಾಗಿ ಇಳಿಸ್ತೀನಿ ಮರುವಾದಿ ನಿನಗೆ. ಸಣ್ಣ ಎತ್ತಿ ನನ್ನ ಮಗನೇ. ಓಹೋ, ಎಷ್ಟು ಮಟ್ಟಿಗೆ ಬಂದ ನೋಡಿ, ಎಷ್ಟು ಮಟ್ಟಿಗೆ. ನಾಚ್ಕಾಯ್ಕೋ ನಿನ್ನ ಜನ್ಮಕ್ಕೆ, ನಾಚ್ಕಾಯ್ಕಿಲ್ಲ, ನಾಚ್ಕಾಯ್ಕಿಲ್ಲ ನಿನ್ನ ಯೋಗ್ಯತೆಗೆ, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಅಲ್ಲ, ನನ್ನ ಮಗಳನ್ನ ಮದುವೆ ಮಾಡ್ಕೊಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಅವೆಣ್ಣ ಏನು ಗೊತ್ತಿಲ್ಲ ತಲೆಗೆಡ್ಸ್ಬಿಟ್ಟು.
ಇವತ್ತು ನನ್ನ ಮಗಳ ಪರಿಸ್ಥಿತಿಗೆ ಮಾಡ್ಬಿಟ್ಟು ನೀನು ಇನ್ನೊಂದು ಮದುವೆ ಆದಲ್ಲ, ನೀನು ಇರ್ಬೇಕಾಗಿತ್ತು ಅವಳು ಕುಟ್ಲೆಕಲ್ಲ. ಈಗ ಯಾಕ್ಲ ಬಂದಿದ್ದೀನಿ ನನ್ನ ಮಗಳ ತಕೆಲ್ಲ? ನೀನು ಯಾವತ್ತು ನನ್ನ ಮಗಳನ್ನ ಬಿಟ್ಬಿಟ್ಟು ನೀನು ಇನ್ನೊಂದು ಮದುವೆ ಆದೋ ಆವತ್ತಿಗೆ ನೀನು ನೆಗದು ಬಿದ್ದೋದೆ. ಇಲ್ಲೇ ನಿಂತ್ಕೊಂಡ್ರು ಮಾತ್ರ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ಯಾವ ಕೆಲಸ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸರಿಯಾಗಿ ಇಳಿಸ್ ಕಳಿಸ್ತೀನಿ ನಿನ್ನ ಮುರುವದಿಯ, ಸರಿಯಾಗಿ ತೆಗಿತೀನಿ ನಿನ್ನ ಮಾನವ. ಸುಮ್ಮನೆ ಬಿಟ್ಟನ ನಾನು? ಸುಮ್ಮನೆ ಬಿಟ್ಟನ್ಲ? ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಂಡಿದ್ದಿಲ್ಲ ನೀನು? ಹಾಂ, ಇಳಿಸ್ತೀನಿ ನೋಡ್ಲ ಮುರುವದಿ ನಿನಗೆ, ಸರಿಯಾಗಿ ಕೆಲಸ ಮಾಡ್ತೀನಿ ನೋಡ್ಲ.
ಅಯ್ಯೋ, ಹಂಗೆ ಅನ್ಬೇಡಿ ಕಣತ್ತೆ, ನಿಮ್ದು ಅಮ್ಮ ಕಣತ್ತೆ ಅತ್ತೆ, ನಿಮ್ಮ ಕಾಲ್ಗಾರು ಬೀಳ್ತೀನಿ ಅತ್ತೆ. ನಾನು ಮಾಡಿದ ತಪ್ಪಿಗೆ ದೇವರ ಶಿಕ್ಷೆ ಕೊಟ್ಬಿಟ್ಟ. ನನ್ನ ಪುಟ್ಟಿನವೇ ದೂರ ಮಾಡಬೇಡಿ ಕಣತೆ.
ಓಹೋ, ಏನಪ್ಪ ತಾಯಿ ಆಚ್ಕಾಕಿವಾಗ ಇವನಿಗೆ? ಯಾಕೆ ನನ್ನ ಮನೆ ಬಾಗ್ಲು ಬರ್ಬೇಕು ಇವನು? ಇವತ್ತು ನನ್ನ ಮಗಳು ಭಾಳ ಹಾಳು ಮಾಡ್ಬಿಟ್ಟು ನನ್ನ ಮಗಳು ಕಣ್ಣೀರು ಕೈ ತೊಳಿತಾ ಕುಂತಾವಳೆ. ಈ ನನ್ನ ಮಗ ಬರ್ಬೇಕಾ? ಎರ್ತಿ ಬಸ್ರಿ, ಹಾಂ, ನಾನು ಎಷ್ಟೇ ಚೆನ್ನಾಗಿ ನೋಡ್ಕೋಬೇಕು ಅಂದ್ಬಿಟ್ಟು ಎಷ್ಟು ಚೆನ್ನಾಗಿ ನೋಡ್ಕೋಬೇಕು ಇವನು. ಅದು ಬಿಟ್ಬಿಟ್ಟು ನನ್ನ ಮಗಳ ಮೇಲೆ ಇಲ್ದವ್ದು ಬಲ್ದವ್ದೆ ನನಗೆ ಒರ್ಸ್ಬಿಟ್ಟು ದೂರ. ಇವತ್ತು ಇವತ್ತು ತಿರ್ಗಾ ಬಂದನಲ್ಲ ಇವ್ನು, ನಾಚ್ಕಾಕಿಲ್ವಕ್ಕ? ಏನಪ್ಪ ನಿಂಗೆ ಬುದ್ಧಿ ಇಲ್ಲ ನಿನಗೆ? ಏನೋ ಅವ್ರ ಕಷ್ಟ ಅವ್ರು ಅನ್ಭವಿಸ್ಕೊಂಡು ಅವ್ರೆ ಅಲ್ಲ. ಕಟ್ಕೊಂಡ್ಮೇಲೆ ನ್ಯಾಯವಾಗಿ ಬಾಳಿಸ್ಬೇಕು, ಬಾಳ್ಸಕ್ ತಾಕತ್ತಿಲ್ದೋದ್ಮೇಲೆ ಯಾಕಪ್ಪ ಕರ್ಕೊಂಡೋದೆ ನೀನು? ಕರ್ಕೊಂಡೋದೆ ಅಲ್ವಾ? ಈಗ ಆಯ್ಕಿಲ್ಲ ಅನ್ಬಿಟ್ಟು ನೀನು ಬಿಟ್ಬಿಟ್ಟು ಇನ್ನೊಂದು ಕಟ್ಕೊಂಡ್ಮೇಲೆ ತಿರ್ಗಾ ಯಾಕೆ ಅವ್ರು ನೆಮ್ಮದಿ ಹಾಳು ಮಾಡಿ ನೀನು ಬಂದು ಬಂದು ಯಾಕೆ ಹಾಳು ಮಾಡಿ ನೀನು? ನಾಚ್ಕಾಕಿಲ್ವ ನಿನ್ ಜನ್ಮಕ್ಕೆ? ಹೋಗು. ಅವಳು ಎಂತವಳು ಅಂತ ನಮ್ಗೆ ಗೊತ್ತು. ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಕೊಂಡು ನೀನು ಅವೆಣ್ಣ ದೂರ್ಕೊಂಡು ಇವತ್ತು ಅವೆಣ್ಣ ಒಂಟಿ ಮಾಡ್ಬಿಟ್ಟಲ್ಲ ನೀನು. ಮಾಡೋದು ಮಾಡ್ಬಿಟ್ಟು ಇವತ್ತು ಯಾಕೆ ಯಾವ ಮಗ ಹೊತ್ಕೊ ಬಂದಿದ್ದೀನಿ ನೀನು ಇಲ್ಲಿ ನಿಂತ್ಕೊಂಡು ಮಾತಾಡಂತ ಯೋಗ್ಯತೆ ಐತದ? ಹೋಗು. ಓ ಇಳಿಸ್ತಿ ಸುಮ್ಕಿರಕ ಹೊಡಿತೀನಿ ಬರ್ಲ ಕಿತ್ತೋಗಂಗೆ ಇವನಿಗೆ. ವಾಡ್ದಿ ಹೆಂಗ್ ಕಳಿಸ್ಬೇಕು ಅಂತ ಗೊತ್ತು ನನಗೆ.
ಅಮ್ಮ, ನೀವಾರು ಹೇಳಿ, ನಾ ಪುಟ್ಟಿ ಒಂದೇ ಒಂದು ಸತಿ ನೋಡ್ಕೊ ಹೋಯ್ತೀನಿ. ನಾನೇನು ಇಲ್ಲಿ ಇರಕ್ಕಿಲ್ಲ, ಎತ್ತಾಗಾರು ಹೊಂಟೋಯ್ತೀನಿ ದೇಶಾಂತರ. ನಾನು ಒಂದ್ಸತಿ ಪುಟ್ಟಿ ನೋಡಬೇಕು.
ಏಸಂತ್ರ ಹೋಗ್ದಾರೆ ನೆಗದು ಬಿದ್ದು ಹೋಗು. ನನ್ನ ಮಗಳು ಯಾವಾಗ ಗಂಡ ಬಿಟ್ಬಿಟ್ಟು ಬಂದು ನನ್ನ ಮನೆ ಬಾಗಿಲು ತಟ್ಟದ್ಲೋ ಅವತ್ತೇ ಹೇಳ್ಬಿಟ್ಟಿನಿ, ನಿನ್ನ ಗಂಡ ಇವತ್ತು ಸತ್ತೋದ ಅಂತ ಅನ್ಕೊಬಿಡವ. ಅನ್ಕೊಬಿಟ್ಟು ಒಂಚೂರು ನೀರು ಇಟ್ಕೊಂಡು ಬಾಯಟ ಮಾಡ್ಕೊಂಡು ಹೋಗು ಅಂತ ಅನುಮಾನ ನನ್ನ ಮಕ್ಳು ಕೊಟ್ಟೆ, ಅನುಮಾನ ಪಡೋ ನನ್ನ ಮಕ್ಳು ಕೊಟ್ಟೆ. ಅವ್ರ್ಯಾರು ಅಕ್ಕ ತಂಗಿಯರು ಕೊಟ್ಟುಟ್ಟಿಲ್ವೇನೋ, ಅಣ್ಣ ತಮ್ಮದಿರು ಕೊಟ್ಟುಟ್ಟಿಲ್ವೇನೋ, ಅಕ್ಕೆ ಕಣ್ಕೊಂಡವ್ರೆಲ್ಲರೂ ಗಂಡರ್ ಮಾಡ್ತಾರೆ ಅಂತ ನನ್ನ ಮಗ ಸತ್ತೋದ ಅಂತ ಅನ್ಕೊಂಡು ಒಳಗೆ ಬಾ ಅಂತ ಅಂದೀನಿ. ಯಾವತ್ತೋ ನೀನು ನೆಗದು ಬಿದ್ದೋಗಿದ್ದಿ, ನನ್ನ ಮಗಳಿಗೆ ಗಂಡಿಲ್ಲ ಅಂದ್ರೂ ಸಿಕ್ಕಿಲ್ಲ, ನೀನು ತಲೆಗೆಡ್ಸ್ಕೊಬೇಡ ನೀನು. ಅದೆಲ್ಲ ಹೋಯ್ತೀನಿ ದೇಶಾಂತರ ಅಂದಲ್ಲ, ತೊಡೆದು ಹೊಂಟೋಗು, ತೊಡೆದು ಹೊಂಟೋಗು ನನ್ನ ಮಗನೇ. ಹಾಂ, ಅಕ್ಕ ತಂಗಿಯರ ಸಂಬಂಧ ಗೊತ್ತಲ್ಲ ನಿನಗೆ, ಅಣ್ಣ ತಂಗಿ ಸಂಬಂಧ ಗೊತ್ತಲ್ಲ ನಿನಗೆ, ಕಂಡಿದ್ದಿಲ್ಲ ನೀನು, ಗೊತ್ತಿರೋ ನಿನಗೆ ಮಾತಾಡ್ತಿಲ್ಲ ನೀನು, ಇವೆಲ್ಲ ಮಾತ್ಕೊಂಡು ಮಾತಾಡ್ತೀಯಲ್ಲ ನೀನು.
ಅದೇನೋ ತಪ್ಪು ಮಾಡೀನಿ, ನನಗೆ ಗೊತ್ತು. ನನ್ನ ಪುಟ್ಟಿ ಒಂದ್ಸತಿ ನೋಡ್ಬೇಕು, ಅವ್ಳು ಬಿಟ್ಟು ಮಾತಾಡಬೇಕು, ಅವ್ಳ ಕಾಲಿಗೆ ಬಿದ್ದು ನಾನು ಸಮರ್ಪಣೆ ಕೇಳಬೇಕು. ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ, ನನ್ನ ಬುಡಿ ಹೋಗೋಕ್ಕೆ. ಇಲ್ಲ ಪುಟ್ಟಿ ಕರೀರಿ.
ಎಲ್ಲೋಗ್ಬಿಟ್ಟಾರಲ್ಲ ನಿನ್ನ ಹೇಳ್ತೀನಿ ನೋಡಿ ನಾನು ತಡು ಇರು, ನಿನ್ಗೆ ಹಿಂಗೆ ಹೇಳೋದು ಹಾಕಿಲ್ಲ, ತಗೋಬತ್ತೀನಿ ಬರ್ಲ. ಹೋಗಪ್ಪ ಹೋಗು, ಯಾತ್ರ ವಾಡ್ಗಿರ್ದಾಳು ಅಲ್ಲ, ನಿನ್ ಬುದ್ಧಿಲ್ಲ ನಿನ್ಗೆ, ಯಾಕಂಗೆ ಹೊಟ್ಟೆ ಉರ್ಸಿ ಏ ಪಾಪ ಅವ್ರನ್ನ. ಓ ಏನ್ ನೀನೇ ಸರಿಯಾ? ಕಟ್ಕೊಂಡ್ಮೇಲೆ ನ್ಯಾಯ ಬಾಳಿಸ್ಬೇಕಾಗಿತ್ತು, ಬಿಟ್ಬಿಟ್ಟು ಇನ್ನೊಬ್ಳು ಕಟ್ಕೊಂಡು ಇವತ್ತು ರೈಲು ಬಂದ್ರೆ ಕೂಡ್ಕೊಂಡಾರ ಅವರು. ಹೋಗು ಹೋಗು, ಬರ್ಲತ್ತಾಳೆ ವಾಡ್ಗಿರ್ದಾಳು. ಆದ್ರೆ ಬರ್ಲ ಸಿಗ್ನೆ ಒಂದು ಕನಕ. ಅಯ್ಯೋ ಬವ್ವ ಬಾ ಓದ ಬಾ. ಅಯ್ಯೋ ಸುಮ್ನಿರತೆಗೆ ಓದಾಕತೆ ಅಲ್ಲ ಕನಕ. ನನ್ನ ಮಗಳು ಎಷ್ಟು ದಿವ್ಸಗಂಟ್ಲು ಯೋಚನೆ ಮಾಡ್ಕೊಂಡು ಕುಂತಾಳೆ, ನನ್ನ ಜೀವನ ಹಿಂಗೆ ಆಯ್ತಲ್ಲ ಆಯ್ತಲ್ಲ ಅಂದ್ಬಿಟ್ಟು. ನಾನು ಅವಳೆ ಹೆಂಗೋ ಸುಮ್ಕಿರ್ ನಾವು ಇಲ್ವಾ ಧೈರ್ಯ ತಕೋ ಅಂತ ನಾವು ಅಂದ್ಬಿಟ್ಟು ನಾನು ಹೆಂಗೋ ಸಮಾಧಾನ ಮಾಡೀನಿ ಕನಕ. 3 ದಿವಸದಿಂದ ನಗ್ನಗಿತಾ ಅದೇ ತಿರ್ಗಾ ನೆಮ್ಮದಿ ಹಾಳು ಮಾಡಕ್ ಬಂದಲ್ಲ ಕಣ್ ಬಾಯ್ ಮುಣ್ಣಕ ಇವನ್ನ ಬಿದ್ದಿದ್ಯಲ್ಲ ಈಗ ಸುಮ್ಕಿರ್ ಸರಿ ಆಯ್ತದೆ. ಬಾಳ ಬೆಂಕಿ ಯಾಕ ನನ್ನ ಮಗಳು? ಅಯ್ಯೋ ಅಪ್ಪ ಅಂದಿದ್ದು ತೊಟ್ಟಕ್ಕಿಲ್ಲ ಮತ್ತೆ ಅವನಿಗೆ ಬಿಟ್ಟು ಹೋಯ್ಕಿಲ್ವಾ? ನುಣ್ಗೆ ದುಡ್ಡು ಕಾಸು ಚಿನ್ನ ಒಡವೆ ಅಂತ ಗೋರ್ಕ ಹೊಂಟೋಗಿದ್ದಾಳಂತೆ ಕಿರಿಯರ್ತಿ. ಅದಕ್ಕೆ ಬಂದವನೀಗ ಗೊತ್ತಿಲ್ವಲ್ಲ ಅವು ಮುಂಡೆ ಗಂತ ಆಡ್ತಿದ್ಲು ಗಂತವ ಹಂಗೆ ಹಿಂಗೆ ಅಂತ ಈಗ ಗೊತ್ತಾಯ್ತದೆ. ಓಸಿ ತಿರ್ಕೆ ಆಟ ಆಡ್ತಿದ್ದ ತಿರ್ಕೆ ಮುಂಡೆ ಈಗ ಗೊತ್ತಾಯ್ತು ಸುಮ್ಕಿರಕ ಅವಳಿಗೆ ಲೋಪರ್ ಗುಸಟಿಗೆ. ಅಯ್ಯೋ ಆಯ್ತು ಸುಮ್ಕಿರವ, ಮಾಡಿದ್ದು ಮಡಗಿದ್ದು ಅಂತ ಅನ್ಭವಿಸ್ತಾಳೆ ಸುಮ್ಕಿರು. ನೀನು ಯಾಕೆ ನೀನು ಗಂಟ್ಲರ್ ಕಡಿಗೆ ಸುಮ್ಕಿರು ಆಯ್ತು. ಸುಮ್ಕಿರು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಸುಮ್ಕಿರವ ನಡಿಯವ ನೀನು, ನಡಿ ಒಳಿಕೆ. ಬರ್ಲಿ ಬರ್ಲಿ ಅವನು ಇನ್ನೊಂದ್ಸತಿ ನನ್ನ ಮನೆ ಬಾಕ್ಲಿಗೆ. ಸರಿಯಾಗಿ ಕೆಲಸ ಮಾಡ್ತೀನಿ, ಮಾಡೋದು ಮಾಡ್ತಾವ. ಓಹೋ ಹೋದಾಗ ಹೋಗತ್ತೆ ಬಂದಾಗ ಬಾಕತ್ತೆ ಅನ್ಬಿಟ್ಟು ಇವನ್ನ ಚಿಂದಂತಳಿ ಮೈ ಅವನು ಬಂದಕ್ಷಣ ಮಕ್ ಮಂಗ್ಲಾರ್ತಿ ಎತ್ಬೇಕು. ತಿರ್ಗಾ ನೋಡಿಲ್ಲ ನಿಂತ್ಕಲ್ಲ ನೀನು ಮಾಡ್ಕೊಟ್ಟ ನಿನಗೆ. ನಾನು ಊರೊಳಗೆ ಕಾಣಿಸ್ಕೊಂಡಿನಿ ಎಲ್ಲಾರೇ ನಿನ್ಗೆ ಮಾಡ್ತೀನಿ ನಿನ್ನ. ಬಂದವನೇ ಯಾವ ಮಕ ಬತ್ಕ ಬಂದಿದ್ದಾನ ಇವನು ಮಕ್ ಬೆಂಕಿ ನನ್ನ ಮಗಳು ಬಾಳೆ ಹಾಳು ಮಾಡ್ಬಿಟ್ಟು ನಾವು ಎಲ್ಲಾರು ಅಚ್ಚುಕಟ್ಟಾಗಿರತ್ತಕ್ಕ ನನ್ನ ಮಗಳನ್ನ ಮದುವೆ ಮಾಡಬೇಕು ಅಂತ ಕನ್ಸು ಕಟ್ಕೊಂಡು ಕುಂತಿದ್ದು. ಆ ತೊಡಗಾಲಿ ಮಾಡ್ಕೊಂಡಿದ್ದು ಕೆಲಸಕ್ಕೆ ಇವತ್ತು ನನ್ನ ಗಂಡ ಒಂದು ತುಂಡ್ರೆ ಒಂದು ತುಂಡೆ ಕನಕ ಕಷ್ಟಪಡ್ತಾ ಕುಂತಾನೆ. ನನ್ನ ಮಕ್ಳ ಜೀವನ ನನ್ನ ಮಗಳ ಜೀವನ ಹಿಂಗೆ ಆಯ್ತಲ್ಲ ಆಯ್ತಲ್ಲ ಅಂತ ಯೋಚನೆ ಮಾಡ್ಕೊಂಡು ಕುಂತವನೆ. ಇವನಿಗೆ ಮಾನ ಮರೋದಿಲ್ಲ ಇವನಿಗೆ. ಹೋದ್ಮೇಲೆ ಕಟ್ಕೊಂಡ್ಮೇಲೆ ಬಾಳ್ಬೇಕು ಇಲ್ಲ ಸಾಯ್ಬೇಕು, ಸಾಯ್ಲು ಹೇಳು. ದೇಶಾಂತರ ಹೋದ್ರಂತೆ, ದೇಶಾಂತರ ದೇಶಾಂತರ ಹೋಗ್ದು ನೀನು ಎಗ್ದು ಬಿದ್ದು ಹೇಳು ನನಗೇನು ನಮ್ಗೇನಕ್ಕೆ ಹೇಳ ನೀ ನನ್ನ ಮಗ ಇವನು ಹೇಗೆ ತೆಗಿ ಬೆಂಕಿ ಕಣ್ಣೆ. ನಡಿ ನಡಿ ಆಯ್ತು, ನೀವು ಓಲಂತೆ ಹೋಯ್ದ ಅಲ್ವಾ ಇನ್ಯಾಕೆ ನಡಿ. ಇಳಿಸ್ತೀನಿ ಮರುವಾದಿಯ ಸುಮ್ಕಿರಿಗೆ ಅವನಿಗೆ. ಇನ್ನೊಂದ್ಸತಿ ಬರ್ಲಿ ತಾಗಿ ಮಾಡ್ತೀನಿ ಅವನಿಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.